ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ ನೋಡಿ. ನನ್ನ ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇದು ಬಂದು ನನ್ನ ಫ್ರೆಂಡು ಅಪ್ಪುಗೆ ಅಂತ ಶಾವಿಗೆ ಉಪ್ಪಿಟ್ಟು ಮಾಡಿದ್ರಂತೆ, ಅದಕ್ಕೆ ತಂದು ಕೊಟ್ಟಿದ್ದರು. ಅವ್ರೇನು ಇಡ್ಲಿ ದೋಸೆ ಈ ಥರ ಏನಾದರೂ ಮಾಡಿದ್ರೆ ಅಪ್ಪುಗೆ ತಂದು ಕೊಡ್ತಾರೆ. ನಾನು ಬೆಳಗ್ಗೆ ಟಿಫಿನ್ಗೆ ಚಪಾತಿ ಮತ್ತು ಟೊಮೆಟೊ ಕರಿ ಮಾಡಿದ್ದೆ. ಸಿಂಪಲಾಗಿ ಚಪಾತಿ ಮತ್ತು ಟೊಮೆಟೊ ಕರಿ ಮಾಡಿದ್ದೆ. ನಾನೇನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಚಪಾತಿ ಮಾಡಬೇಕಾದ್ರೆ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡ್ಕೊಂಡಿಲ್ಲ. ಅದಾದಮೇಲೆ ಚಪಾತಿ ಎಲ್ಲ ತಿಂದು ಅಪ್ಪಗೂ ತಿನ್ನಿಸ್ಬಿಟ್ಟು ಚೆನ್ನಾಗಿತ್ತು ಶಾವಿಗೆ ಉಪ್ಪಿಟ್ಟು. ನನ್ನ ಫ್ರೆಂಡ್ ಕೊಟ್ಟಿದ್ದು ಲೆಮನ್ ಶಾವಿಗೆ ಉಪ್ಪಿಟ್ಟು ಚೆನ್ನಾಗಿತ್ತು. ನೋಡಿ ಪಾತ್ರೆ ಹೆಂಗೆ ಬಿದ್ದಿದ್ದಾವೆ ಅಂತ. ಮಾವಿನಹಣ್ಣು ಕಟ್ ಮಾಡಿಕೊಂಡೆ ಅಪ್ಪುಗೆ, ತಿಂದೇ ಹೋದ ಅವನು. ನಾನೇ ತಿಂದುಬಿಟ್ಟು ಅಲ್ಲೇ ಹಾಕಿದ್ದೀನಿ, ಎತ್ತೇ ಹಾಕಿಲ್ಲ. ಇವಾಗ ನೋಡಿ ಎಲ್ಲ ಚಪಾತಿಗೆ ಹಿಟ್ಟೆಲ್ಲ ಕಲಸಿದ್ನಲ್ಲ, ಹಿಟ್ಟೆಲ್ಲ ಎತ್ತಿಟ್ಬಿಟ್ಟು ಇವಾಗೆಲ್ಲ ಪಾತ್ರೆ ಹಾಕೋತಿದ್ದೀನಿ. ಇವಾಗ ಮಧ್ಯಾಹ್ನ ಆಗಿದೆ, ಇನ್ನೂ ಪಾತ್ರೆನೂ ತೊಳೆದಿಲ್ಲ, ಏನೂ ತೊಳೆದಿಲ್ಲ. ಟಿಫಿನ್ ತಿಂದ್ಬಿಟ್ಟು ಹೋಗಿ ಅಪ್ಪನ್ನ ಮಲಗ್ಸೋಣ ಅಂದ್ಬಿಟ್ಟು ನಾನೇ ಮಲ್ಕೊಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಮಧ್ಯಾಹ್ನ ಆಯಿತು, ಎದ್ದು ಬಂದು ಇವಾಗ ರೈಸ್ಗೆ ಇಡೋಣ ಅಂತ ಇಡ್ತಾಯಿದ್ದೀನಿ. ಬೆಳಗ್ಗೆ ಟಿಫಿನ್ ಮಾಡಿಬಿಟ್ಟು ಚಪಾತಿ ಮಾಡಿಬಿಟ್ಟು ಹಂಗೆ ಹೊರ್ಟೋಗ್ಬಿಟ್ಟಿದ್ದೀನಿ, ಏನೂ ಒರೆಸೂ ಇಲ್ಲ, ಏನೂ ಮಾಡಿಲ್ಲ. ಇವಾಗ ರೈಸ್ಗೆ ಇಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ ಅದರಲ್ಲಿರೋ ಟೊಮೆಟೊ ಕರಿನ ಇನ್ನೊಂದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ, ತೊಳೆಯೋಕೆ ಹಾಕೋಣ ಅಂತ ಎಲ್ಲ ಮಾಡಿಕೊಂಡು ನೋಡಿ ಇವಾಗ ರೈಸ್ಗೆ ಇಡ್ತಾಯಿದ್ದೀನಿ. ರೈಸ್ಗೆ ಇಟ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊತೀನಿ. ಒಂದು ಕಡೆ ರೈಸ್ ಆಗ್ತಿದೆ, ಒಂದು ಕಡೆ ಟೊಮೊಟೊ ಕರಿ ಎಲ್ಲ ಬೇರೆ ಬೌಲ್ಗೆ ಹಾಕಿ ಇಟ್ಟಿದ್ದೀನಿ. ಈ ಟೊಮೊಟೊ ಕರಿನ ನಾನು ಸಿಂಪಲಾಗೆ ಮಾಡ್ಕೊಂಡಿದ್ದೆ. ಟೊಮೊಟೊನ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಕರಿಬೇವು ಇವೆಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರು, ಅದಾದಮೇಲೆ ಕಾಯಿ ತುರಿ ಮತ್ತು ಗೋಡಂಬಿ ಮತ್ತು ಬಾದಾಮಿ ಇದನ್ನು ರುಬ್ಬಿ ಹಾಕ್ಕೊಂಡಿದ್ದೆ ಅಷ್ಟೇ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಇವಾಗ ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಟ್ರೆ ದೊಡ್ಡ ಕೆಲಸ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಅಪ್ಪಗೆ ಸ್ನಾನ ಮಾಡಿಸ್ಬೇಕು, ನಾನು ಸ್ನಾನ ಮಾಡ್ಕೋಬೇಕು. ಅಪ್ಪ ಡೈಲಿ ಇದೇ ಕೆಲಸ ಆಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮಧ್ಯಾಹ್ನ ಹೊತ್ತಂತೂ ಕೆಲಸ ಮಾಡ್ದಿರ ಮಲ್ಕೊಬಿಟ್ರಂತೂ ಯಾವ ಕೆಲಸನೂ ಆಗಿರಲ್ಲ, ಸುಮ್ಮನೆ ಪೆಂಡಿಂಗ್ ಇರುತ್ತೆ. ಕೆಲಸ ಮಾಡಿ ನನ್ನ ಫ್ರೆಂಡ್ ಹೇಳ್ತಾ ಇರ್ತಾರೆ, ಕೆಲಸ ಮಾಡಿ ಮಲ್ಕೋ ವಿನುತಾ, ಕೆಲಸ ಮಾಡಿ ಮಲ್ಕೋ ವಿನುತಾ, ಕೆಲಸ ಆಮೇಲೆ ಕಡಿಮೆ ಆಗುತ್ತೆ ಅಂತ. ನಾನು ಅವ್ರು ಎಷ್ಟು ಹೇಳಿದ್ರು ಕೇಳಲ್ಲ. ಕೆಲಸ ಬಿಟ್ಬಿಟ್ಟು ಮಲ್ಕೊತೀನಿ, ಆಮೇಲೆ ಎದ್ದು ಕೆಲಸ ಮಾಡ್ಕೊಳ್ಳೋಕ್ಕೆ ತೊಂದರೆ ಆಗ್ಬಿಡುತ್ತೆ. ಇನ್ಮೇಲೆ ನಾನು ರೊಟೀನ ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಮಾಡ್ಕೊತೀನಿ. ನೋಡಿ ಇವಾಗ ಪಾತ್ರೆ ತೊಳಿತಾಯಿದ್ದೀನಿ, ಕ್ವಿಕ್ಕಾಗಿ ತೊಳ್ಕೊಬಿಡೋಣ ಬೇಗ ಬೇಗ ಅಂತ. ಒಂದು ಸೈಡ್ ರೈಸ್ ಆಗ್ತಿದೆ. ರೈಸ್ ಆದಮೇಲೆ ಅಪ್ಪಗೂ ತಿನ್ನಿಸಿ ಅವನಿಗೆ ಆಮೇಲೆ ಎಲ್ಲ ತೊಳೆದು ಎಲ್ಲ ಕಸ ಎಲ್ಲ ಗುಡಿಸಿ ಸ್ನಾನ ಮಾಡಬೇಕು.
ನನ್ನ ಫ್ರೆಂಡ್ಸು ಕೆಲಸ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಅವ್ರು ಹರಟೆ ಹೊಡ್ಕೊಂಡು ಕೂತಿರ್ತಾರೆ. ನನ್ನ ಕರೀತಾರೆ ಬಾ ಅಂತ, ಬಟ್ ನನ್ನ ಕೆಲಸ ಆಗಿರಲ್ಲ, ಅವ್ರದ್ದು ಕೆಲಸ ಎಲ್ಲ ಮುಗ್ದಿರುತ್ತೆ. ಬೆಳಗ್ಗೆ 10 ಗಂಟೆ ಅಷ್ಟ್ರಲ್ಲಿ ಕೆಲಸ ಮುಗಿಸ್ಬಿಟ್ಟು ಅವರು ಸಾಯಂಕಾಲವರೆಗೂ ಹರಟೆ ಹೊಡಿತಾರೆ. ಬಟ್ ನಂದು ಮಧ್ಯಾಹ್ನ ಮಲ್ಕೊಬಿಡ್ತೀನಿ, ಇನ್ನು ಸಾಯಂಕಾಲದವರೆಗೂ ಕೆಲಸ ಮಾಡ್ತಿರ್ತೀನಿ. ಅವ್ರು ಕೂತಿರೋದು ನೋಡಿ ನನಗೂ ಕೂತ್ಕೋಬೇಕು ಅನಿಸುತ್ತೆ, ಬಟ್ ಆಗಲ್ಲ. ಇವಾಗ ನೋಡಿ ಪಾತ್ರೆ ಎಲ್ಲ ತೊಳೆದಿದ್ದಾಯ್ತು. ಇವಾಗ ರೈಸ್ ಆಗಿದೆ, ನಾನು ಸ್ಟವೆಲ್ಲ ಒರೆಸ್ಕೊತಾ ಇದ್ದೀನಿ. ಸ್ಟವೆಲ್ಲ ಒರೆಸ್ಕೊಂಡಾದಮೇಲೆ ಇವಾಗ ರೈಸ್ ಹಾಕ್ಕೊಂಡು ತಿಂದ್ಬಿಟ್ಟು, ಮಧ್ಯಾಹ್ನದ ಊಟ ಇದು ತಿಂದ್ಬಿಟ್ಟು ಮತ್ತು ಅವನು ಪಾತ್ರೆ ಎಲ್ಲ ತೊಳೆದಿಟ್ಬಿಡ್ಬೇಕು ಒಂದೇ. ಇವಾಗೆಲ್ಲ ತೊಳ್ಕೊತಾ ಇದ್ದೀನಿ ನೋಡಿ, ಸಿಂಕು ಪಂಕ ಎಲ್ಲ ತೊಳೆದ್ಬಿಟ್ಟಿದ್ದೀನಿ. ತೊಳೆದ್ಬಿಟ್ರೆ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಇದ್ದರೆ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತೆ. ಅಡುಗೆ ಮನೆ ಗಲೀಜಾಗಿದ್ದರೆ ಮತ್ತು ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟೇ ಬರೋಲ್ಲ ನನಗೆ. ಡೈಲಿ ನಾನು ಸಿಂಕ್ನ ತೊಳ್ಕೊತಾ ಇರ್ತೀನಿ ಉಜ್ಕೊಂಡು, ಇಲ್ಲಾಂದರೆ ಇದು ಸ್ಟೀಲ್ದಾಗಿರೋದ್ರಿಂದ ಸೋಪಿಂದ ಇದೆಲ್ಲ ವೈಟ್ ವೈಟ್ ಹಂಗೆ ಉಳಿದ್ಬಿಟ್ಟಿರುತ್ತೆ. ಸಿಮೆಂಟ್ದಾಗಿದ್ದರೆ ಓಕೆ ಚೆನ್ನಾಗಿರ್ತೈತೆ, ಇದು ಸ್ಟೀಲ್ದಲ್ವಾ, ತೊಳೆದಿಲ್ಲ ಚೆನ್ನಾಗಿ ಅಂದರೆ ಹಂಗೆ ವೈಟ್ ವೈಟ್ ಥರನೇ ಕಾಣಿಸ್ತಾ ಇರುತ್ತೆ. ನೋಡಿ ಇವಾಗ ಅಡುಗೆ ಮನೆ ಫುಲ್ಲು ಕ್ಲೀನ್ ಆಯಿತು. ಪಾತ್ರೆ ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿ ಮತ್ತು ರೈಸ್ ರೆಡಿಯಾಗಿದೆ, ಕರಿಯಲ್ಲಿದೆ ನೋಡಿ. ಸ್ಟವೆಲ್ಲ ಒರೆಸಿ ಸೆಲ್ಫೆಲ್ಲ ಒರೆಸ್ಕೊಂಡು ಫುಲ್ ಕ್ಲೀನ್ ಆಯಿತು. ನೋಡಿ ಇದು ಟೊಮೊಟೊ ಕರಿ ಇನ್ನೂ ಇಷ್ಟು ಉಳಿದಿದೆ. ಬೆಳಿಗ್ಗೆ ಮಾರ್ನಿಂಗ್ ಟಿಫಿನ್ಗೆ ಅಂತ ಚಪಾತಿಗೆ ಮಾಡಿದ್ದು, ಇವಾಗ ರೈಸ್ಗೂ ಆಯಿತು. ನೋಡಿ ನನ್ನ ಮಗ ಎಷ್ಟು ಕೆಲಸ ಕೊಡ್ತಾನೆ ಅಂದರೆ, ಅಡುಗೆ ಮನೆ ಮುಗಿಸ್ಬಿಟ್ಟು ಬಂದರೆ ಹಾಲು, ಅಡುಗೆ ಮನೇಲಿ ಹೆಂಗೆ ಗುಡ್ಡೆ ಹಾಕಿರ್ತಾನೋ ನಾನು ಅಡುಗೆ ಮನೇಲಿ ಗುಡ್ಡೆ ಹಾಕಿರ್ತೀನಿ, ಇವನು ಹಾಲಲ್ಲಿ ಗುಡ್ಡೆ ಹಾಕಿರ್ತಾನೆ ಎಲ್ಲ ತಂದು. ನೋಡಿ ಅಪ್ಪಗೆ ಊಟ ಹಾಕ್ಕೊಂಡಿದ್ದೀನಿ, ತಿನ್ಸೋಣ ಅಂತ. ಅವ್ನಿಗೆ ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ನಮ್ಮ ಫ್ರೆಂಡ್ ಫೋನ್ ಮಾಡಿದರು, ಏನು ಮಾಡ್ತಿದ್ಯಾ ಬಾ ವಿನುತಾ ಸ್ವಲ್ಪ ಹೊತ್ತು ಕೂರೋಣ ಅಂತ. ಸರಿ ಅಂದ್ಬಿಟ್ಟು ಹೊರಗಡೆ ಹೋಗಿದ್ದೆ, ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡ್ಕೊಂಡು ಬಂದ್ವಿ.
ಆಗೋಯ್ತಲ್ವಾ, ಗ್ರೌಂಡ್ ಫ್ಲೋರ್ ರೆಡಿ ಆಯಿತು, ಫಸ್ಟ್ ಫ್ಲೋರ್ಗೆ ಮಾತಾಡಲ್ರು ವಿಡಿಯೋಲಿ ಬಂದ್ಬಿಡ್ತೀವಿ.
ಅದು ಪಾರ್ಕಿಂಗಾ?
ಅದು ಗೋಡೌನ್ ಅಂತೆ, ಪಾರ್ಕಿಂಗ್ ಥರ ಕಟ್ಟಿದ್ದಾರೆ, ಗೋಡೌನ್ ಅಂತಾರೆ, ರೂಮ್ ಥರ ವಿಂಗಡಿಸಿದ್ದಾರೆ.
ಗೋಡನ್ನ. ಏ, ಕೆಳಗಿಳಿಯೋ, ಇಳಿ ಕೆಳಗೆ, ಕೆಳಗಿಳಿ.
ನನ್ನಿಷ್ಟಕ್ಕೆ ಪಾರ್ಕಿಂಗ್ ಅನ್ಕೋತೀನಿ,
ಒಂಚೂರು ಬಗ್ಗುದಷ್ಟೇ ಆಮೇಲೆ.
ನನ್ನಿಷ್ಟಕ್ಕೆ ಪಾರ್ಕಿಂಗ್ ಥರ ಅನ್ಕೋತೀನಿ. ಅವರು ಗೋಡೌನ್ ಅಂದರು, ಏನೋ ಗೊತ್ತಿಲ್ಲ, ಕಟ್ಟಿದ ಮೇಲೆ ಗೊತ್ತಾಗೋದು ಅವ್ರು ಏನು ಕಟ್ತಿದ್ದಾರೆ ಅಂತ.
ಅಜ್ಜಿ ಅಜ್ಜಿ ಬರ್ತೀರಾ?
ನೋಡೋಕೆ ಇಷ್ಟೇ ಎಷ್ಟು ಜಾಗ ಇತ್ತು ನೋಡಿ.
ಅಜ್ಜಿ ಅಜ್ಜಿ ಬರ್ತೀರಾ?
ನೋಡೋಕ್ಕೆ ಇಷ್ಟೇ ಎಷ್ಟು ಜಾಗದಲ್ಲಿ ಕಟ್ಟಿದ್ದು, ಇವಾಗ ಎಷ್ಟು ದೊಡ್ಡದಾಗೈತಲ್ವಾಕ, ಕಟ್ಬೇಕಾದ್ರೆ ಇನ್ನೂ ಚೆನ್ನಾಗಿ ದೊಡ್ಡದಾಯ್ತು.
ಇನ್ನು ದೊಡ್ಡದಾಗಿ ಕಾಣಿಸುತ್ತೆ ಫುಲ್ ಆದ್ಮೇಲೆ ಅದು.
ಅಪ್ಪು ಇಳಿ ಅಪ್ಪು ಕೆಳಗಡೆ.
ಅಕ್ಕ ಕೆಳಗಡೆ ಬಾ ವಿನುತಾ ಹೋಗೋಣ, ಆಂಟಿಯವರೆಲ್ಲ ಇರ್ತಾರೆ, ಸ್ವಲ್ಪ ಹೊತ್ತು ಕೆಳಗಡೆ ಮಾತಾಡ್ಕೊಂಡು ಬರೋಣ ಹೋಗಿ, ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಬಾ ಅಂದರು. ಅದಕ್ಕೆ ಕೆಳಗಡೆ ಹೋಗ್ತಾಯಿದ್ದೀವಿ. ನನ್ನ ಮಗ ಕೆಳಗಡೆ ಅಂದರೆ ತುಂಬ ಇಷ್ಟ, ಎಲ್ರಿಗಿನ್ನ ಮೊದಲು ಅವನೇ ಹೋಗ್ತಾನೆ, ಅದಕ್ಕೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಟೈಮ್ 7:30 8, 7:30ವರೆಗೂ ಟೈಮ್ ಪಾಸ್ ಮಾಡಿದ್ದೀವಿ ಅಲ್ಲಿ ಕೆಳಗಡೆ. ಆಮೇಲೆ ಮನೆಗೆ ಬಂದ್ವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, love you, take care.